ಮನೆ ದೊಡ್ಡದಿರೋದು ಮುಖ್ಯವಲ್ಲ, ಮನಸ್ಸು ದೊಡ್ಡದಾಗಿರೋದು ಮುಖ್ಯ. ಮನೆ ಅಂದರೆ ಸಿಮೆಂಟ್ ಗೋಡೆಗಳು ಅಲ್ಲ, ಅದರೊಳಗಿನ ಸಂಬಂಧಗಳು. ಮನೆ ಯಾವಾಗಲೂ ಸ್ವರ್ಗ ಆಗಿ ಇರಬೇಕು, ಪ್ರೀತಿ ತುಂಬಿರಬೇಕು ಅಂದರೆ ಇವತ್ತು ನಾನು ನಿಮಗೆ ಕೆಲವೊಂದು ಟಿಪ್ಸ್ನ ಕೊಡ್ತೀನಿ, ಅದನ್ನು ಅನುಸರಿಸಿ. ಮಾತಿನಲ್ಲಿ ಪ್ರೀತಿ ಇರಲಿ. ಮನೆ ಅಂದರೆ ಹೀಗಿರಲಿ. ಒಬ್ಬರು ಮಾತಾಡಿದಾಗ ಇನ್ನೊಬ್ಬರು ಕೇಳಲಿ, ಕೋಪ ಬಂದರೂ ಗೌರವ ಇರಲಿ. ಜಗಳಗಳಾದರೂ ರಾತ್ರಿ ಮುಗಿಯುವ ಮೊದಲು ಮಾತು ಮುಗಿಯಲಿ. ಒಂದು ಸಿಹಿ ಮಾತು, ಒಂದು ಕ್ಷಮಿಸು, ಇವು ಮನೆ ಉಳಿಸುವ ಔಷಧಿಗಳಾಗಿರುತ್ತೆ. ಊಟಕ್ಕಿಂತ ಒಟ್ಟುಗೂಡುವ ಸಮಯ ಮುಖ್ಯ. ಒಟ್ಟಿಗೆ ಊಟ ಮಾಡುವ ಮನೆ, ಒಟ್ಟಿಗೆ ನಗುವ ಮನೆ, ಮೊಬೈಲ್ ಬದಿಗಿಟ್ಟು ಒಂದು ಅರ್ಧ ಗಂಟೆ ಮಾತಾಡಿದರೆ ಸಾಕು, ಆ ಮನೆ ಸ್ವರ್ಗವಾಗುತ್ತದೆ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಅವ್ರಿಗೆ ಮೊಬೈಲ್ ಕೊಡಬೇಡಿ. ಅವರು ನೀವು ಹೇಳೋದು ಕೇಳೋದಕ್ಕಿಂತನೂ ನಿಮ್ಮನ್ನು ಅನುಸರಿಸೋದೇ ಜಾಸ್ತಿ. ದೊಡ್ಡವರಿಗೆ ಗೌರವ, ಚಿಕ್ಕವರಿಗೆ ಮಮತೆ. ಮನೆ ಅಂದರೆ ಹೀಗಿರಲಿ. ಹಿರಿಯರಿಗೆ ಸ್ಥಾನ ಇರಲಿ, ಮಕ್ಕಳಿಗೆ ಪ್ರೀತಿ ಇರಲಿ. ತಂದೆ ತಾಯಿಯ ಆಶೀರ್ವಾದ ಇದ್ದ ಮನೆ ಯಾವತ್ತೂ ಕೂಡ ಖಾಲಿಯಾಗೋದಿಲ್ಲ. ಮನೆಯಲ್ಲಿ ಖುಷಿಯಾಗಿರೋದು ಹಣದ ಮೇಲೆ ಅಲ್ಲ, ಮನಸ್ಸಿನ ಮೇಲೆ. ಹಣ ಇದ್ದರೆ ಸುಖ ಸಿಗಬಹುದು, ಆದರೆ ಶಾಂತಿ ಸಿಗೋದು ಪ್ರೀತಿಯಿಂದ ಮಾತ್ರ. ಹಣ ಕಡಿಮೆ ಇದ್ದರೂ ಒಬ್ಬರನ್ನೊಬ್ಬರು ಬೆಂಬಲಿಸಿದರೆ ಸಾಕು, ಆ ಮನೆ ಸ್ವರ್ಗವಾಗುತ್ತದೆ. ಒಂದು ದಿನ ಮಗ ಕೇಳಿದ, "ಅಮ್ಮ, ನಮ್ಮ ಮನೆ ಚಿಕ್ಕದಾ?" ಅಮ್ಮ ನಗುತ್ತಾ ಹೇಳಿದಳು, "ಮನೆ ಚಿಕ್ಕದಿರಬಹುದು, ಆದರೆ ನಮ್ಮ ಪ್ರೀತಿ ದೊಡ್ಡದು." ಆ ಮಾತು ಕೇಳಿ ಅಪ್ಪ ಕಣ್ಣೀರು ಹಾಕಿದ. ಮನೆ ಅಂದರೆ ಜಗಳ ಇಲ್ಲದ ಜಾಗ ಅಲ್ಲ, ಜಗಳವಾದರೂ ಒಡೆಯದೇ ಇದ್ದ ಸಂಬಂಧದ ಒಂದು ಜಾಗ. ಮನೆ ಅಂದರೆ ಹೀಗಿರಲಿ. ಮಾತಿನಲ್ಲಿ ಮಧುರತೆ, ಮನಸ್ಸಿನಲ್ಲಿ ನಂಬಿಕೆ, ಸಂಬಂಧಗಳಲ್ಲಿ ಗೌರವ, ಸಮಯದಲ್ಲಿ ಒಟ್ಟುಗೂಡುವಿಕೆ. ಮನೆ ಸ್ವರ್ಗ ಆಗೋದು ದೇವರಿಂದ ಅಲ್ಲ, ಅದರೊಳಗಿನ ಜನರಿಂದ, ಅವರ ಭಾವನೆಗಳಿಂದ. ಮನೆ ಅಂದರೆ ಒಬ್ಬರ ಕೈ ಹಿಡಿದು ಬದುಕೋ ಸ್ಥಳ. ಮನೆ ಅಂದರೆ ಗೋಡೆಗಳು ಅಲ್ಲ, ಅದರೊಳಗಿನ ಪ್ರೀತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.